ಆಧುನಿಕ ಸೌಂದರ್ಯದ ವಿಕಸನ ಮತ್ತು ಅನ್ವೇಷಣೆಗೆ ಸಮರ್ಪಿತಕ್ಕೆ ತಕ್ಕಂತೆ ಹೇರ್ ಸ್ಟೈಲಿಸ್ಟ್ಗಳು ಮತ್ತು ತಜ್ಞರಿಂದ ಗುಣಮಟ್ಟದಲ್ಲಿ ಉತ್ಕೃಷ್ಟವಾದ ಸೌಂದರ್ಯ ಮತ್ತು ಅಂದಗೊಳಿಸುವ ಸೇವೆಗಳನ್ನು ನೀಡಲು ನೂತನವಾಗಿ NESTA Unisex Salon Puttur ಬೊಳುವಾರಿನಲ್ಲಿರುವ ಶ್ರೀ ದುರ್ಗಾ ಕೃಪಾ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿತು. ಮಾಜಿ ಶಾಸಕ ಸಂಜೀವ ಮಠಂದೂರು ಮತ್ತು ಸಂಪ್ಯ ಮಸೀದಿ ಅಧ್ಯಕ್ಷ ಅಬ್ದುಲ್ ಜಲೀಲ್ ಸಂಸ್ಥೆಯನ್ನ ಉದ್ಘಾಟಿಸಿದರು. ಶಾಸಕ ಅಶೋಕ್ ಕುಮಾರ್ ರೈ ಅವರು ನೂತನ ಹವಾನಿಯಂತ್ರಿತ ಪುರುಷರ ಮತ್ತು ಮಹಿಳೆಯರ NESTA Unisex Salon ಅನ್ನು ಉದ್ಘಾಟಿಸಿದರು. ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಂಸ್ಥೆಯ ಪಾಲುದಾರರಾದ ಸನದ್ ಯೂಸುಫ್, ನೌಫಲ್ ಎನ್ ಅತಿಥಿಗಳನ್ನು ಸ್ವಾಗತಿಸಿದರು. ನೂತನ ಸೆಲೂನ್ ಶುಭಾರಂಭದ ಪ್ರಯುಕ್ತ ಎಲ್ಲಾ ಸೇವೆಗಳ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ದರ ರಿಯಾಯಿತಿ ನೀಡಲಾಗಿದ್ದು, ಈ ಅವಕಾಶ ಆಗಸ್ಟ್ ಮೂವತ್ತೊಂದರ ತನಕ ಇರಲಿದೆ.
ಅಂಚ ಅಲ್ಲದ ಓಪನ್ ಓಪನ್ ಇಂಚ. ತೊಂದರೆ.
ಇವತ್ತು ಪುತ್ತೂರಿನ ಬೊಳುವಾರಿನಲ್ಲಿ ನೆಸ್ಟಾ ಅನ್ನುವ ಒಂದು ಯುನಿಸೆಕ್ಸ್ ಸೆಲೂನ್ ಆರಂಭವಾಗಿದೆ. ನಾನು ಈ ಯುನಿಸೆಕ್ಸ್ ಸೆಲೂನನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಪುತ್ತೂರಿನಲ್ಲಿ ಉದ್ಯಮಗಳು ಬರಬೇಕು, ಉದ್ಯೋಗಗಳು ಸೃಷ್ಟಿಯಾಗಬೇಕು ಅಂತ ನಮ್ಮ ಕನಸು. ಬೇಕಾದಷ್ಟು ಜನರಿಗೆ ಇವಾಗ ಮಹಿಳೆಯರಿಗೆ ಅದರಲ್ಲೂ ಕೂಡ ಬೇರೆ ಬೇರೆ I T ಇಂಡಸ್ಟ್ರಿಗಳಲ್ಲಿ ಬೇರೆ ಬೇರೆ ಕಡೆ ಉದ್ಯಮಗಳು ಸಿಗುವುದು ನೀವು- ನಾವು ಕಂಡಿದ್ದೇವೆ. ಉದ್ಯಮಗಳು ಸಿಕ್ಕಿದರೆ ಅವರ ಆರ್ಥಿಕ ಸ್ಥಿತಿಗತಿ ಉತ್ತಮ ಆಗ್ತದೆ. ಬ್ಯೂಟಿಷಿಯನ್ ಕೋರ್ಸುಗಳು, ಬ್ಯೂಟಿಷಿಯನ್ ಆಗುವಂಥದ್ದು ಇಲ್ಲ ಬ್ಯೂಟಿಷಿಯನ್ ಸಂಸ್ಥೆಗಳಿಗೆ ಹೋಗುವಂಥದ್ದು ಜಾಸ್ತಿ ಆಗ್ತದೆ. ಅದರಲ್ಲೂ ಕೂಡ ಮಹಿಳೆಯರಿಗೆ ಇಂಥ ಯುನಿಸೆಕ್ಸ್ ಸೆಲೂನ್ ಸೆಲೂನ್ಗಳ ಅವಶ್ಯಕತೆ ಇದೆ, ಅದನ್ನು ಬಳಸ್ಕೊಳ್ಬೋದು. ಇವತ್ತು ಆ, ನೆಸ್ಟಾ ಅನ್ನೋ ಒಂದು ಸಂಸ್ಥೆ ಪುತ್ತೂರಿನಲ್ಲಿ ಆರಂಭವಾಗಿ ಸುಮಾರು ಎಂಟರಿಂದ ಹತ್ತು ಜನರಿಗೆ ಇಲ್ಲಿ ಉದ್ಯೋಗ ಕೊಡುವಂಥದ್ದು ಆಗ್ತದೆ. ಸರ್ಕಾರಕ್ಕೆ ಟ್ಯಾಕ್ಸ್ ತುಂಬುವಂಥ ಕೆಲಸ ಆಗ್ತದೆ. ಪುತ್ತೂರಿನ ನಾಗರಿಕರಿಗೆ ನಾಗರಿಕರಿಗೆ ಒಳ್ಳೆಯ ರೀತಿಯ ಒಂದು ವ್ಯವಸ್ಥೆಯ ಸೌಲಭ್ಯ ಇಲ್ಲಿ ದೊರೆತಿದೆ. ಈ ಉದ್ಘಾಟನೆ ಮಾಡಿದಂಥ ನೆಸ್ಟಾ ನೆಕ್ಸ್ಟಾ ಸೆಲೂನ್ ಏನಿದೆ ಅದು ಒಳ್ಳೆಯ ರೀತಿ ಕಾರ್ಯ ನಿರ್ವಹಣೆ ಮಾಡಲಿ. ಇಲ್ಲಿರುವಂಥ ಸೆಲೂನುಗಳೆಲ್ಲ customer satisfaction is very important. ಅದಕ್ಕಿಂತ ಮೇಲೆ ಯಾವುದಿಲ್ಲ. ಯಾಕಂದರೆ ಒಬ್ಬರು ಒಂದು ಸೆಲೂನಿಗೆ ಹೋದರೆ ಅವ ಅಲ್ಲಿ ಸೆಟ್ ಆದರೆ ಅವ ಜೀವನ ಪರ್ಯಂತ ಬೇರೆ ಕಡೆ ಸೆಟ್ ಆಗೋದಿಲ್ಲ. ಒಂದು ಬೇರೆ ಕಡೆಯಿಂದ ಇಲ್ಲಿಗೆ ತಗೊಂಡು ಬರುವುದು ಕಷ್ಟದ ಕೆಲಸ. ಅದು ತಗೊಂಡು ಬಂದ ಮೇಲೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡುವಂಥದ್ದು ಅಂದರೆ ಅವರ ನಿಮ್ಮ ಕ್ವಾಲಿಟಿ ಆಫ್ ವರ್ಕಲ್ಲಿ ಇರ್ತದೆ. ಆ ರೀತಿ ಮಾಡಿದರೆ ಅವನು ಮತ್ತೆ ಯಾವಾಗಲೂ ಸೆಲೂನನ್ನು ಬಿಡುವುದಿಲ್ಲ. ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಚಿಕ್ಕ ಸೆಲೂನಿಗೆ ಹೋಗ್ತಾ ಇದ್ದೀನಿ ಮಂಗಳೂರಲ್ಲಿ. ಇವತ್ತು ಹೋಗುವಾಗ ಹೇಳ್ತಾರೆ, ನೀವು ಎಮ್ ಎಲ್ ಎ ಆಗಿ ಅಲ್ಲಿಗೆ ಹೋಗ್ತೀರಲ್ಲ ಅಂತ. ಅದು ನನ್ನ ಬಾರಿ ಹಿಂದಿನಿಂದ ಇರುವಂಥದ್ದು. ನಾನು ಅಲ್ಲಿ ಮನೆಗೆ ಕರ್ಕೊಳ್ಳೋದಿಲ್ಲ, ಅಲ್ಲಿಗೆ ಹೋಗುವಂಥದ್ದು. ಹಾಗೆ ಸೆಲೂನು, ಬಟ್ಟೆ ಅಂಗಡಿ, ಕೆಲವು ಹೋಟೆಲುಗಳು, ಇದೆಲ್ಲ depending upon the quality and the customer service. ನಿಮ್ಮಲ್ಲಿ ಸಹ ಒಬ್ಬರು ಉದ್ಯಮವರು, ಉದ್ಯಮ ಮಾಡಿದವರು, ಆರಂಭ ಮಾಡಿದವರು ಕೆಲಸ ಮಾಡಿದರೆ ಆಗುವುದಿಲ್ಲ. ಉದ್ಯಮದಲ್ಲಿ ಕೆಲಸ ಮಾಡುವವರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದರೆ ಅದು ನನ್ನ ಸಂಸ್ಥೆ ಅಂತ ತಿಳ್ಕೊಂಡ್ರೆ ಅದರಲ್ಲಿ ಸಕ್ಸಸ್ ಆಗಲಿಕ್ಕೆ ಆಗ್ತದೆ. ನೀವೆಲ್ಲ ಇವರನ್ನು ಸೇರಿಸಿ ಪುತ್ತೂರಿನಲ್ಲಿ ಗುಣಮಟ್ಟದ ಒಂದು ಏನು ಈ ಸೆಲೂನನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು ಮಾಡಲಿ. ಈ ಆ, ಏನು ನೆಸ್ಟಾ ಅಂತ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ.
ಪುತ್ತೂರಿನಲ್ಲಿ ಇವತ್ತು ನೂತನವಾಗಿ ನೆಸ್ಟಾ ಯುನಿಸೆಕ್ಸ್ ಸೆಲೂನು ಆರಂಭ ಆಗಿದೆ. ಬೊಳುವಾರಿನ ಆ ಹೃದಯ ಭಾಗದಲ್ಲಿರುವಂಥ ಈ ಒಂದು ಸೆಲೂನು ಇವತ್ತಿನ ಯುವಕ ಯುವತಿಯರಿಗೆ ಹಾಗೂ ಎಲ್ಲ ವಯೋಮಾನದವರಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಕೇಶ ವಿನ್ಯಾಸ ಇರ್ಬೋದು, ತಮ್ಮ ಮುಖದ ಫೇಶಿಯಲ್ ಇರ್ಬೋದು, ಇನ್ನಿತರ ಆ ವ್ಯಕ್ತಿಯನ್ನು ಒಂದು ಅಂದಚಂದವಾಗಿ ಮಾಡುವಂಥ ಕೆಲಸ, ಕೇಶ ವಿನ್ಯಾಸದ ಜೊತೆಯಲ್ಲಿ ಈ ಥರ ಎಲ್ಲ ವ್ಯವಸ್ಥೆಗಳನ್ನು ಈ ಒಂದು ಯುನಿಸೆಕ್ಸ್ ಸೆಲೂನು ಮಾಡ್ತಾ ಇದೆ. ಈ ಸೆಲೂನಿನ ಮುಖಾಂತರ ಇವತ್ತು ಸನದ್ ಮತ್ತು ನೌಷಾದ್ ಅವರು ಒಂದು ಆಧುನಿಕತೆಯ ಮೆರಗನ್ನು ಈ ಒಂದು ಪುತ್ತೂರಿಗೆ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನಾವು ವಿದೇಶದಲ್ಲಿ ಕಾಣುವಂಥ ಎಲ್ಲ ಆ ಒಂದು ಕೇಶ ವಿನ್ಯಾಸಕ್ಕೆ ಸಂಬಂಧಪಟ್ಟಂಥ ವ್ಯವಸ್ಥೆ ಈ ಪುತ್ತೂರಿನಲ್ಲಿ ಕೂಡ ಲಭಿಸ್ತಾ ಇದೆ. ಇದರ ಸದುಪಯೋಗವನ್ನು ನಮ್ಮೆಲ್ಲ ಸಾರ್ವಜನಿಕರು ಪಡ್ಕೊಳ್ಬೇಕು ಅಂತೇಳಿ ನಾನು ಪುತ್ತೂರಿನ ಮಹಾಜನತೆಯಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇವತ್ತಿನ ದಿವಸ ಪುತ್ತೂರಿನ ಜನತೆಯ ಒಂದು ಉದ್ದೇಶವನ್ನಿಟ್ಟುಕೊಂಡು ಸನದ್ ಮತ್ತು ನೌಫಲ್ ಅನ್ನುವಂಥವರು ನನ್ನ ಭಾರಿ ಆತ್ಮೀಯರಾದಂಥ ಇಬ್ಬರು ಕೊಡುಗೈ ದಾನಿಗಳು ಹಾಗೂ ಒಳ್ಳೆಯ ಮನೆತನದಿಂದ ಬಂದಿರುವಂಥ ಇಬ್ಬರು ಯುವಕರು ಸೇರಿಕೊಂಡು ಪುತ್ತೂರಿನಲ್ಲಿ ಬೃಹತ್ತಾದಂಥ ಒಂದು ನೆಸ್ಟಾ ಅನ್ನುವಂಥ ಸೆಲೂನು ಹಾಗೂ ವಿನ್ಯಾಸ ಜೋಡಣೆಯಂಥ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾರೆ. ಈ ಸಂಸ್ಥೆ ಪುತ್ತೂರಿನ ಜನತೆಯಿಂದ ಅಚ್ಚುಮೆಚ್ಚುಗೆಯನ್ನು ಪಡೆದುಕೊಂಡು ಯಶಸ್ವಿಯನ್ನು ಕಾಣಲಿ ಈ ಸುಸ ಸುಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಬಂದಂಥ ಗ್ರಾಹಕರಿಗೆ ಎಲ್ಲ ರೀತಿಯ ಅಚ್ಚುಕಟ್ಟಾದ ಸೇವೆಯನ್ನು ಕೊಡಲಿ, ಅದನ್ನು ಕೊಡುವಂಥ ಒಂದು ಸಾಮರ್ಥ್ಯವನ್ನು ಅವರು ದೇವರಿಗೆ ದೇವರು ಅವರಿಗೆ ಅನುಗ್ರಹಿಸಲಿ ಅಂತ ಆಶಿಸುತ್ತಾ, ಅದರೊಟ್ಟಿಗೆ ಈ ಸಂಸ್ಥೆಯಲ್ಲಿ ಎಷ್ಟು ಜನ ಸಹ ಈ ಸಂಸ್ಥೆಯಲ್ಲಿ ದುಡಿತಾರೋ ಅವರೆಲ್ಲರೂ ಸನದು ಮತ್ತು ನೌಫಲ್ರಿಗೆ ಬೆನ್ನೆಲುಬಾಗಿ ನಿಂತು ಆ ಸಂಸ್ಥೆಯನ್ನು ಬೆಳಗುವಲ್ಲಿ ಅವರ ಸಹಕಾರ ತುಂಬ ಇರಲಿ ಹಾಗೂ ಇವರು ನಡೆಸಿಕೊಂಡು ಬರುವಂಥ ಉದ್ದಿಮೆ ಯಶಸ್ವಿಯನ್ನು ಕಾಣಲಿ ಅಂತ ಈ ಸುಸಂದರ್ಭದಲ್ಲಿ ಆಶಿಸುತ್ತಾ, ಇದಕ್ಕೆ ಅವರ ದೇವ ದೈವ ದೇವರುಗಳ ಆಶೀರ್ವಾದ ಹಾಗೂ ಸೀಮೆಯ ಅಧಿಪತಿ ಮಾಲಿಂಗೇಶ್ವರ ದೇವರ ಆಶೀರ್ವಾದ ಹಾಗೂ ಗುರಿಹಿರಿಯರ ಆಶೀರ್ವಾದ ಇರಲಿ ಅಂತ ಈ ಸುಸಂದರ್ಭದಲ್ಲಿ ಹೇಳ್ತಾ, ಏನೇ ಇದರಲ್ಲಿ ಈ ಸಂಸ್ಥೆಯಲ್ಲಿ ಆಗು ಹೋಗುವಲ್ಲಿದ್ದರೆ ಇದಕ್ಕೆ ನಾವು ಕೂಡ ಸಹಕಾರಿಯಾಗಿ ನಿಲ್ತೇವೆ, ಇದು ನಮ್ಮದೇ ಸಂಸ್ಥೆ ಅನ್ನುವಂಥ ಒಂದು ಭಾವನೆಯಿಂದ ಇದನ್ನು ಅಚ್ಚುಕಟ್ಟಾಗಿ ಅವರು ಜೋಡಣೆ ಮಾಡಿದ್ದಾರೆ. ಅವರಿಗೆ ದೇವರ ಆಶೀರ್ವಾದ ಪೂರ್ಣ ಇರಲಿ. ಅದರೊಟ್ಟಿಗೆ ನಾನೊಂದು ವಿಶೇಷವಾಗಿ ಹೇಳ್ತಾ ಇರೋದಂತ ಹೇಳಿದರೆ, ಪುತ್ತೂರಿನ ಜನತೆಯಲ್ಲಿ ಒಂದು ಹೇಳುವಂಥದ್ದು ಏನಂತ ಹೇಳಿದರೆ, ಭಾರೀ ದೊಡ್ಡ ಶೋರೂಮು, ಇಂಥ ಒಂದು ಶೋರೂಮ್ ಪುತ್ತೂರಲ್ಲಿ ಇದು ಫಸ್ಟ್ ಅಂತ ಹೇಳ್ತಾ ಇದ್ದೇನೆ. ಇದನ್ನೆಲ್ಲರೂ ಇದರಲ್ಲಿ ಬಂದು ಒಮ್ಮೆ ಒಂದು ದಿವಸ ವಿಸಿಟ್ ಕೊಟ್ಟು ಇವರ ಈ ಸರ್ವೀಸು ಕಾರ್ಯವೈಖರಿಗಳನ್ನು ಎಲ್ಲರೂ ಜನ ಮೆಚ್ಚುವಂತಾಗಲಿ ಅಂತ ಆಶಿಸುತ್ತಾ ಈ ಸಂಸ್ಥೆಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ.
NESTA Unisex Salon ಎಂಬ ಮಳಿಗೆಯನ್ನು, ಒಂದು ಸೆಲೂನನ್ನು ನೌಫಲ್ ಮತ್ತು ಸನದ್ರವರು ಸೇರಿಕೊಂಡು ಪುತ್ತೂರಿನ ಮಹಾಜನತೆಗೆ ಇವತ್ತು ಅರ್ಪಿಸಿದ್ದಾರೆ. ಬಹಳ ಉತ್ತಮವಾದಂತಹ ಒಂದು ಸೆಲೂನ್ ಆಗಿರ್ತದೆ. ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗೆ ಮತ್ತು ಗಂಡಸರಿಗೆ ಒಂದೇ ಸೂರಿನಡಿಯಲ್ಲಿ ತಮ್ಮ ಹೇರ್ ಸ್ಟೈಲ್ಗಳನ್ನು ಅಥವಾ ಇನ್ನಿತರ ಮೇಪ್ ಮೇಕಪ್ಗಳನ್ನು ಮಾಡುವಂತಹ ಒಂದು ಇದನ್ನು ನಾವು ನೌಫಲ್ ಮತ್ತು ಸನದ್ರವರು ಪ್ರಾರಂಭಿಸಿದ್ದಾರೆ ಪ್ರಪ್ರಥಮವಾಗಿ. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತಾ ಇದ್ದೇನೆ. ಅವರಿಗೆ ಇದರ ಯಶಸ್ಸು ಸಿಗಲಿ. ಪುತ್ತೂರಿನ ಜನತೆಗೆ ಬಹಳ ಅಗತ್ಯವಿರುವುದನ್ನು ಮನಗಂಡು ಈ ಒಂದು ಮಳಿಗೆಯನ್ನು ಅವರು ತೆರೆದಿದ್ದಾರೆ, ಈ ಸೆಲೂನನ್ನು ಅವರು ತೆರೆದಿದ್ದಾರೆ. ಅವರಿಗೆ ಇದರ ಪ್ರತಿಫಲ ಸಿಗಲಿ. ಎಲ್ಲರ ಸಹಕಾರವನ್ನು ನೀಡಿ ಈ ಒಂದು ಸಂಸ್ಥೆಯನ್ನು ನಾವೆಲ್ಲ ಅಭಿವೃದ್ಧಿಪಡಿಸೋಣ. ಇನ್ನಿತರ ಸಹಕಾರ ನೀಡುವುದರ ಮೂಲಕ ಈ ಒಂದು ಸೆಲೂನನ್ನು ಅಭಿವೃದ್ಧಿಸಲಿಕ್ಕೆ ನಾವೆಲ್ಲ ಹಾರೈಸೋಣ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.